ದರ್ಭೆಯಿಂದ ಹತನಾದ ಹರ್ಷಣ. ಅವನೆಷ್ಟು ಕತೆಗಳ ಹೊಸೆದು ಹೇಳುತ್ತಿದ್ದನೆಂದರೆ ಲೆಕ್ಕವಿಲ್ಲ. ದೇವತೆಗಳ, ಮುನಿಗಳ, ಅಸುರರ, ಮಹಾಜ್ಞಾನಿಗಳ, ಹೆಸರಾಂತ ರಾಜವಂಶಗಳ ಕತೆಗಳನ್ನು ತನ್ನದೇ ಆದ ಒಂದು ವಿಧಾನಕ್ಕೆ ಒಳಪಡಿಸಿ ಭಾವ ತುಂಬಿ ರಸಗಳು ಒಸರುವಂತೆ ವಿಧ ವಿಧವಾಗಿ ಬಣ್ಣಿಸಿ ಕೇಳುಗರನ್ನು ಪರವಶಗೊಳಿಸುತ್ತಿದ್ದ. ಸ್ವಾರಸ್ಯವಾದ ನಿರೂಪಣೆಯಿಂದ ಕೇಳುಗರಿಗೆ ರೋಮಾಂಚನ ಉಂಟು ಮಾಡುತ್ತಿದ್ದ ಕಾರಣಕ್ಕೆ ಇವನಿಗೆ ರೋಮಹರ್ಷಣ ಎಂದು ಹೆಸರಾಯಿತೇನೋ. ಇವನೊಬ್ಬ ಸೂತಕುಲದ ಮಹರ್ಷಿ, ಒಳ್ಳೆಯ ಮಾತುಗಾರ, ಹಾಡುಗಾರ ಕೂಡ. ಅಷ್ಟೇ ತೀಕ್ಷ್ಣ ಬುದ್ಧಿ ಉಳ್ಳವನಾಗಿದ್ದ. ವ್ಯಾಸ ಮಹರ್ಷಿಯ ಶಿಷ್ಯನಾಗಿದ್ದು ಇತಿಹಾಸ, ಪುರಾಣ, ಧರ್ಮಶಾಸ್ತ್ರಗಳೆಲ್ಲವನ್ನೂ ಸಾಂಗವಾಗಿ ಅಭ್ಯಾಸ ಮಾಡಿದ್ದ. ಅನ್ಯಾಯವಾಗಿ ಒಂದು ದರ್ಬೆಯ ಹುಲ್ಲಿನಿಂದ ಹತನಾಗಿಬಿಟ್ಟ. ಅದು ಹೇಗೆ ಆಯಿತೆಂದರೆ, ಅದು ಕುರುಕ್ಷೇತ್ರದ ಯುದ್ಧದ ಸಮಯ. ಕೌರವರು ಪಾಂಡವರು ಯುದ್ಧ ಮಾಡಿ ನಿರ್ನಾಮವಾಗುವುದನ್ನು ನೋಡುವುದಕ್ಕೆ ಇಚ್ಛಿಸದೆ ಬಲರಾಮ ತೀರ್ಥಯಾತ್ರೆ ಹೊರಟಿದ್ದ. ಹಾಗೆ ಅವನು ಊರೂರು ಅಲೆಯುತ್ತಾ ನೈಮಿಷಾರಣ್ಯಕ್ಕೆ ಬಂದ. ಆ ಹೊತ್ತಿಗೆ ಅಲ್ಲಿ ಮುನಿಗಳೆಲ್ಲ ಕೂಡಿ ಸತ್ರಯಾಗವನ್ನು ನಡೆಸುತ್ತಿದ್ದರು. ಆ ಯಾಗದಲ್ಲಿ ಅವರೆಲ್ಲ ಕೂಡಿ ರೋಮಹರ್ಷಣನಿಗೆ ಶ್ರೇಷ್ಠವಾದ ಬ್ರಹ್ಮಾಸನವನ್ನು ಕೊಟ್ಟಿದ್ದರು. ಆ ಆಸನವು ಪುರಾಣ ಹೇಳುವಂತಹ ವಿಪ್ರನಿಗೆ ಮಾತ್ರ ಸಲ್ಲುವಂಥದ್ದು. ಅದರ ಮೇಲೆ ಕುಳಿತವನು ಎಂತಹವರಿಗೂ ಪ್ರತ್ಯುತ್ಥಾನ ಮಾಡಬೇಕಾದ ಅಗತ್ಯ ಇಲ್ಲ ಎನ್ನುವುದು ವಿಧಿ. ರೋಮಹರ್ಷಣನು ಆ ಸ್ಥಾನದಲ್ಲಿ ಕುಳಿತು ಯಾಗದಲ್ಲಿ ಭಾಗಿಯಾಗಿದ್ದ. ಆ ವೇಳೆಗೆ ಅಲ್ಲಿಗೆ ಬಲರಾಮನ ಆಗಮನವಾಯಿತು. ಬಲರಾಮನೆಂದರೆ ಯಾರು? ಶ್ರೀಕೃಷ್ಣನ ಅಣ್ಣ, ಮಹಾಶೇಷನ ಅವತಾರ, ಗದಾಯುದ್ಧ ಪ್ರವೀಣ. ಅಂತೆಯೇ ಬಿಟ್ಟದ್ದು ಬಿಟ್ಟಂತೆ ಉಟ್ಟ ವಸ್ತ್ರದಲ್ಲಿ ಕಾಡು ನಾಡುಗಳನ್ನು ತಿರುಗುವ ಮಹಾಯೋಗಿ. ಯಜ್ಞಶಾಲೆಯಲ್ಲಿದ್ದ ಎಲ್ಲರೂ ಎದ್ದು ಬಲರಾಮನಿಗೆ ಗೌರವ ಸೂಚಿಸಿದರು. ರೋಮಹರ್ಷಣನು ಮಾತ್ರ ಕುಳಿತಲ್ಲಿಂದ ಏಳಲಿಲ್ಲ. ಯಾಗದ ವಿಧಿಯಂತೆ ಬ್ರಹ್ಮಾಸನದಲ್ಲಿ ಕುಳಿತೇ ಇದ್ದ.
ಬಲರಾಮನಿಗೆ ಇವನನ್ನು ಗಮನಿಸಿ ಸಿಟ್ಟು ಬಂತು. ಇಷ್ಟು ಮಂದಿ ಎದ್ದು ತನಗೆ ಗೌರವ ಸಲ್ಲಿಸುತ್ತಿರುವಾಗ ಇವನೊಬ್ಬ ಕುಳಿತಿದ್ದಾನಲ್ಲವೇ, ಇವನು ದರ್ಪದಿಂದಲೇ ಎದ್ದು ತನಗೆ ಗೌರವ ಕೊಡಲಿಲ್ಲ ಎಂದುಕೊಂಡು ಮಂತ್ರಿಸಿದ ದರ್ಬೆಯ ಹುಲ್ಲನ್ನು ರೋಮಹರ್ಷಣನ ಮೇಲೆ ಪ್ರಯೋಗಿಸಿದ. ರೋಮಹರ್ಷಣ ಆ ಹುಲ್ಲಿನ ಏಟಿಗೆ ಸಿಕ್ಕಿ ತತ್ತರಿಸಿ ಪ್ರಾಣತ್ಯಾಗ ಮಾಡಿದ. ಹಿಂದು ಮುಂದು ಯೋಚಿಸುವ ಮೊದಲೇ ಆದ ಅಚಾತುರ್ಯಕ್ಕೆ ಮುನಿಗಳೆಲ್ಲರೂ ನಡುಗಿ ಹೋದರು. ರೋಮಹರ್ಷಣನು ಹಾಗೆ ಎದ್ದು ಗೌರವ ಕೊಡದ ಕಾರಣವನ್ನು ಬಲರಾಮನಿಗೆ ನಿಧಾನವಾಗಿ ವಿವರಿಸಿದರು. ಇದನ್ನು ತಿಳಿದ ಮೇಲೆ ಬಲರಾಮನಿಗೆ ಪಶ್ಚಾತ್ತಾಪವಾಯಿತು. ಮುನಿಗಳೆಲ್ಲ ಪ್ರಾರ್ಥಿಸಿಕೊಂಡ ಮೇಲೆ ವೇದಗಳು ಸಾರುವ ಆತ್ಮಾವೈ ಪುತ್ರನಾಮಾಸಿ, ತಂದೆಯೇ ಪುತ್ರನಾಗುವನು ಎನ್ನುವ ಮಾತಿಗೆ ಅನುಗುಣವಾಗಿ ರೋಮಹರ್ಷಣನ ಮಗನಾದ ಉಗ್ರಶ್ರವನಿಗೆ ತಂದೆಯ ಸ್ಥಾನ ಮತ್ತು ಶಕ್ತಿಗಳನ್ನು ಕೊಟ್ಟು ಆಶೀರ್ವದಿಸಿದ. ಉಗ್ರಶ್ರವನೂ ತಂದೆಯಂತೆ ಪ್ರಸಿದ್ಧ ಸೂತಪುರಾಣಿಕನಾದ ಎಂಬುದು ನಂತರದ ಮಾತು. ಆದರೆ ದಾಯಾದಿಗಳು ಯುದ್ಧ ಮಾಡಿ ಅನ್ಯಾಯವಾಗಿ ಸಾವಿಗೀಡಾಗುವುದನ್ನು ನೋಡಲಾಗದೆ ತೀರ್ಥಯಾತ್ರೆಯನ್ನು ಕೈಗೊಂಡ ಬಲರಾಮ ಅಲ್ಲಿಯೂ ಕಂಡದ್ದು ಅನ್ಯಾಯದ ಸಾವನ್ನೇ. ಕೇವಲ ಕಂಡದ್ದಲ್ಲ, ತಾನೇ ಕೊಂದದ್ದು.